Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ವೇದ ಮನೆಗೆ ಬರ್ತಾನೆ. ವಿಶ್ವನ ನೋಡಿದ್ದೆ ಜಯಣ್ಣ ಮನೆ ಒಳಗಡೆ ಕರೆದು ಏನ್ ಬಂದಿದ್ದು ಅಂತ ಕೇಳ್ತಾರೆ. ಇಲ್ಲ, ವೇದ ಕೈಯಿಂದ ಕಾಫಿ ಕುಡಿಬೇಕಂತ ಅನಿಸ್ತು, ಅದಕ್ಕೆ ಬಂದೆ ಅಂತ ವಿಶ್ವ ಹೇಳ್ತಾನೆ. ಹೋಗಮ್ಮ, ನಿನ್ ಕೈಯಿಂದ ಸ್ಪೆಷಲ್ ಆಗಿ ಕಾಫಿ ಮಾಡ್ಕೊಂಡ್ ಬಾ, ನಮ್ ವೇದ ತುಂಬಾ ಚೆನ್ನಾಗಿ ಕಾಫಿ ಮಾಡ್ತಾಳೆ, ಡಿಕಾಕ್ಷನ್ ಬೆರೆಸ್ತಾ ಇದ್ದಂಗೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ನಾವು ಕಾಫಿ ಮಾಡ್ತಾ ಇದೀವಿ ಅಂತ ಗೊತ್ತಾಗ್ಬಿಡತ್ತೆ ಅಂತೇಳಿ ಜಯಣ್ಣ ಬಿಲ್ಡಪ್ ಕೊಡ್ತಾ ಇರ್ತಾರೆ. ಸರಿ ಆಯ್ತು, ನಾನು ಕಾಫಿ ತರ್ತೀನಿ ಅಂತ ಹೇಳಿ ವೇದ ಹೋಗಿ ಕಾಫಿ ತಂದು ಎಲ್ಲರಿಗೂ ಕೊಡ್ತಾಳೆ. ಈ ಊರ್ನಲ್ಲಿ ಸ್ಟೇಷನ್ ಅಲ್ಲಿ ಕೆಲಸ ಜಾಸ್ತಿ ಅನ್ಸುತ್ತಲ್ವಾ ಅಂತ ಉಮಾ ಕೇಳ್ತಿರ್ತಾರೆ. ಹೌದು, ಬರೀ ಲಂಚದ ಗಿರಾಕಿಗಳೇ ಜಾಸ್ತಿ. ನಾನು ಚಿಕ್ಕ ವಯಸ್ಸಲ್ಲಿಲ್ದಾಗ್ಲೇ ಪ್ರತಿಜ್ಞೆ ಮಾಡಿದ್ದೆ, ಯಾವುದೇ ಕಾರಣಕ್ಕೂ ಲಂಚ ತಗೊಳಲ್ಲ ಅಂತ. ಲಂಚ ಕೊಡಕ್ಕೆ ಯಾರಾದ್ರೂ ಬಂದ್ರೆ ಅವ್ರನ್ನ ಸಿಗ್ದಾಕ್ ಬಿಡೋಣ ಅನ್ನೋಷ್ಟು ಕೋಪ ಬರುತ್ತೆ ಅಂತ ವಿಶ್ವ ಹೇಳ್ತಿರ್ತಾನೆ. ಆ ಮಾತ್ನ ದೇವ ದೇವಕಿ ಕೇಳಿ, ಅಯ್ಯೋ ದೇವ, ನಾನೇನಾದ್ರೂ ಸಿಕ್ಕಾಕೊಂಡ್ರೆ ಲಂಚ ಕೊಟ್ಟು ಬಿಡ್ಸ್ಕೊಂಡ್ ಬರಕ್ಕೂ ಯಾರು ಇಲ್ಲ ಅಂತೇಳಿ ಕಣ್ಣೀರಾಗ್ತಾ ಇರ್ತಾರೆ. ಇದೆಲ್ಲ ಅಮ್ಮ ಹೇಳ್ಕೊಟ್ಟಿರೋ ಪಾಠ, ಅವ್ರು ಕಲ್ಸಿರೋ ಸಂಸ್ಕಾರ, ಅದನ್ನೇ ಆದರ್ಶವಾಗಿಟ್ಕೊಂಡು ಬೆಳಿತಾ ಇದೀನಿ ನಾನು ಅಂತ ವಿಶ್ವ ಹೇಳ್ತಾನೆ. ತಾಯಿ ಮಾತನ್ನ ಕೇಳೋರು ಹಾಗೇನೆ ಕೃಷ್ಣನ್ ಗೀತೆನ ಕೇಳೋದು ಎರಡು ಒಂದೇ ಅಂತ ನಮ್ ವೇದ ಯಾವಾಗ್ಲೂ ಹೇಳ್ತಾ ಇರ್ತಾಳೆ ಅಂತ ಜಯಣ್ಣ ಹೇಳ್ತಾರೆ. ವಿಶ್ವ ಕಾಫಿ ಕುಡಿತಾ ವೇದನ ನೋಡ್ತಾ ಕುಂತಿರ್ತಾನೆ. ಹೇಗಿದೆ ಕಾಫಿ ಅಂತ ಜಯಣ್ಣ ಕೇಳ್ತಾರೆ. ಕಾಫಿನ ವೇದ ಅವ್ರ ತರಾನೇ ಇದೆ, ಅಂದ್ರೆ ವೇದ ಅವ್ರ ತರ ಸ್ಟ್ರಾಂಗ್ ಆಗೇ ಇದೆ ಅಂತ ಹೇಳ್ದೆ ಅಂತ ವಿಶ್ವ ಹೇಳ್ತಾನೆ. ಓ, ಹಾಗೆ ಹೇಳಿದ್ರ ನೀವು ಅಂತೇಳಿ ಜಯಣ್ಣ ಮತ್ತೆ ಉಮಾ ಎಲ್ರು ವಿಶ್ವ ನೋಡಿ ನಗ್ತಾ ಇರ್ತಾರೆ. ವಿಶ್ವ ಮಾತ್ರ ಯಾರ್ ಗಮನನೂ ಇಲ್ದೆ ವೇದ ಕಾಫಿ ಕುಡಿಯೋದ್ನೇ ನೋಡ್ತಾ ಎಂಜಾಯ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ನಲ್ಲಿ ಟೈಲರ್ ಹೊಲ್ದಿರೋ ಬಟ್ಟೆನ ಹಾಕೊಂಡು ವಿಕ್ರಮ್ ಈಚೆ ಬರ್ತಾನೆ. ವಿಕ್ರಮ್ ಈಚೆ ಬಂದಿದ್ದೆ, ಎಂತಣ ಇದು ನೀನ್ ಅವತಾರ ಅಂತ ಹೇಳಿ ಮುನ್ನ ಮತ್ತೆ ಬಾಲ ಇಬ್ರು ಶಾಕ್ ಆಗ್ತಾರೆ. ಎಂತದ ನಿಮ್ಗದ್ರ ಬಗ್ಗೆ ಏನು ಗೊತ್ತಿಲ್ಲ, ಇದೆಲ್ಲ ಈಗಿನ ಕಾಲದ ಫ್ಯಾಷನ್, ನೀವಿನ್ನ ಯಾವ ಕಾಲದಲ್ಲಿ ಇದೀರಾ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ನಡೀರಿ ಹೋಗೋಣ ಅಂತ ವಿಕ್ರಮ್ ಹೇಳ್ಬೇಕಾದ್ರೆ, ಎಲ್ಲಿಗಣ ಇವಾಗ, ಅದು ಈ ಅವತಾರದಲ್ಲಿ ಅಂತ ಬಾಲಮುನ್ನ ಕೇಳ್ತಾರೆ. ನಡೀರೋ ಬೇತಾಳನ್ ಶಾಪ್ ಹೋಗೋಣ ಅಂತೇಳಿ ವಿಕ್ರಮ್ ಬಾಲಮುನ್ನನ್ ಕರ್ಕೊಂಡು ಜೀಪ್ ನಲ್ಲಿ ಬರ್ತಾ ಇರ್ಬೇಕಾದ್ರೆ ರೋಡ್ ನಲ್ಲಿ ಎಲ್ರೂನು ನೋಡಿ ಆಡ್ಕೊಂಡ್ ನಗ್ತಾ ಇರ್ತಾರೆ. ವೇದನ್ ಶಾಪಿಂಗ್ ಬರ್ತಾ ಇದ್ದಂಗೆ ರಾಜಾದಿ ರಾಜ ರಾಜ ಮಾರ್ತಾಂಡ ಬಹು ಪರಾಕ್ ಬಹು ಪರಾಕ್ ಅಂತ ಬಾಲಮುನ್ನ ಇಬ್ರು ಕೂಕೊಂಡ್ ಬರ್ತಾರೆ. ಮುಂದೆ ಹಿಂದೆಯಿಂದ ವಿಕ್ರಮ್ ಬಂದು ಸ್ಟೈಲ್ ಆಗಿ ಕನ್ನಡಕ ಎಲ್ಲ ಹಾಕೊಂಡ್ ನಿಂತ್ಕೊಂತಾನೆ. ಅವ್ನ್ ವೇಷಭೂಷಣ ಎಲ್ಲಾನು ವೇದ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ. ಮೇಲಿಂದ ಕೆಳಗಡೆ ತನಕನು ನೋಡಿ ಏನ್ ಹೇಳ್ಬೇಕಂತ ಗೊತ್ತಾಗದೆ ವೇದ ಶಾಕ್ ನಲ್ಲಿ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.